ಗುರುವಿನ ಮಹಿಮೆ ಎಂಥದಂತ ಮಾತನ್ನು ಹೇಳ್ಕೊಟ್ರು. ಈಗ ಆ ಗುರುವಿನ ಮಹಿಮೆ ಎಂಥದಂತಂದ್ರೆ, ಈ ನಮ್ಮಲ್ಲಿ ಬಂದಿರತಕ್ಕಂಥ ಕರೆಪಟ್ಟಣ ಅಂತ ಒಬ್ಬರಿದ್ದಾರೆ. ಅವ್ರು ಎಂಥಪ್ಪ ಅಂತಂದ್ರೆ ಮಹಾನ್ ಮೇಧಾವಿಗಳು. ಒಂದು ಐವತ್ತು ಅರವತ್ತು ಎಕರೆ ಜಮೀನು ಅವರು, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಅವರು, ಮುಂದೆ ಏನು ಸಕಲ ವಿದ್ಯೆ ಪಂಡಿತರವರು, ಮುಂದೆ ಏನು ಬಿ ಎಸ್ ಸಿ ಮಾಡ್ಕೊಂಡವರು, ಆಮೇಲೆ ಅಸ್ಟ್ರಾಲಜಿ ಎಮ್ ಎ ಮಾಡ್ಕೊಂಡ್ರು. ಇಂಥ ಒಬ್ಬ ಪುಣ್ಯಾತ್ಮರು. ಅವ್ರು ಏನಪ್ಪ ಅಂತಂದ್ರೆ ಮೊಟ್ಟ ಮೊದಲ ಚಿಕ್ಕ ವಯಸ್ಸಿನಲ್ಲಿ ಗುರುಗಳು ಸೇವೆ ಮಾಡ್ತಿದ್ರು. ಅವ್ರು ಯಾರು? ಅಂಕ್ಲು ಅಡಿಯಪ್ಪನವ್ರು. ಆ ಅಂಕ್ಲಿ ಅಡಿಯಪ್ಪನ ಸೇವೆ ಮಾಡೋ ಕಾಲಕ್ಕೆ ಏನಕ್ಕೆ ಅಂತಂದ್ರೆ ಅವ್ರು ಏನು ಮಾಡಪ್ಪ ಅಂದ್ರೆ ಇವ್ರು ಆಶೀರ್ವಾದ ಮಾಡಿದ್ರು. ಏನಪ್ಪ ಅಂತಾರೆ, ಈ ಮಠ ಎಲ್ಲ ನಿಂದೈತಿ, ಆ ಮಠ ಈಗಲೂ ಉಲ್ಲೇಖ ಮಾಡಿಕೊಟ್ಟಾರ. ಆ ಮಠ ಅಂಕ್ಲಿ ಮಠ ಏನೈತಿ ಕರಿಯಪ್ಪನ ಹೆಸರಲ್ಲೇ ಐತಿ. ಅರವತ್ತು ಎಕರೆ ಭೂಮಿನ ಅವ್ರ ಹೆಸರಲ್ಲೇ ಐತಿ. ಮುಂದೆ ಏನಪ್ಪ ಅಲ್ಲಿ ಇರ್ತಕ್ಕಂಥ ಐದಾರು ಕೋಟಿ ರೂಪಾಯಿ ಅವ್ರ ಹೆಸರಲ್ಲೇ ಐತಿ. ಬಂಗಾರ ಸಾಕಷ್ಟೈತಿ. ಇಂಥ ಒಂದು ರೀತಿ ಐತದ. ಅದಕ್ಕೆ ಅಂಥವ್ರು ಏನು ಮಾಡ್ಯಪ್ಪ ಅಂತಂದ್ರೆ ಒಂದು ಕಾಲಕ್ಕೆ ಆ ಮಹಾತ್ಮರು ಹೇಳಿದ್ರು, ಏನಿಲ್ಲಪ್ಪ ಕರಿಯಪ್ಪನ ಅಂತಾರೆ. ಯಾಕಂದ್ರೆ ಅಪ್ಪ ಇಲ್ಲಿ ಎಸ್ ಸಿ ಎಸ್ ಟಿ ಜನ ಸಾಕಷ್ಟು ಅದಾರ. ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಈ ಭೂಮಿಯೆಲ್ಲ ಏನು ಮಾಡಿದ್ರಪ್ಪ ಅವರು ಮಾಡ್ಯಾರು, ಅರವತ್ತು ಎಕರೆ ಐತಿ, ಆ ಭೂಮಿಯೆಲ್ಲ ನಾಶ ಆಕೈತಿ, ಇದಕ್ಕೆ ಏನು ಮಾಡ್ಕೊ ಅಂತಾರೆ. ಅವಾಗ ಅವ್ರು ಅಂದರು, ಯಪ್ಪ ಆಜ್ಞೆ ಮಾಡಿ ಅಂತಾರೆ. ಗುರುಗಳು ನಮಸ್ಕಾರ ಮಾಡು, ಆಜ್ಞೆ ಮಾಡ್ರಿ, ಹೋಗಪ್ಪ ಏನು ಮಾಡ್ತಿ ಮಾಡಪ್ಪ ಅಂತಾರೆ. ಆವಾಗ ಅವ್ರು ಬಂದರು, ಏನು ನೀವು ನಿಜವಾಗಿ ನಿಮ್ಮ ತಾಯಿ ತಂದೆ ಹುಟ್ಟಿದ್ರಪ್ಪ ಅಂತಂದ್ರೆ ಸುಮ್ಮ ಹೊಳಿ ಹೋಗ್ತೀರಿ, ಅಡಿಯಪ್ಪನ ಪಾದಕ್ಕೆ ಹುಟ್ಟಿರಿ ಅಂತ ನೀವು ನಾಶ ಹಾಕಿ ಅಂತ ಹೇಳ್ಬಿಟ್ರು. ಎಷ್ಟೊಂದು ಗುರು ವಾಕ್ಯ ತೊಗೊಂಡು ಗುರು ಆಶೀರ್ವಾದ ಬಂದು ಒಂದು ಗೆರೆ ಹಾಕಿಬಿಟ್ರು. ಆ ಗೆರೆ ಹಾಕಿದ್ರೆ ಅಲ್ಲಿ ಯಾರೂ ದಾಟಿ ಬರೋಕ್ಕೆ ಒಟ್ಟ ಆಗಲಿಲ್ಲ. ಕೊನೆಗೆ ಏನಪ್ಪ ಅಂತಂದ್ರೆ ಅಲ್ಲಿ ಆ ಜನರಿಗೆ ಒಂದು ಶಾಪ ಆಯ್ತು. ಏನು ಶಾಪ ಆತಪ್ಪ ಅಂತಂದ್ರೆ ಆ ಊರೊಳಗೆ ಯಾರ ಸತ್ರು ಹೊಲ್ಯಾರಿ ಇರಂಗಿಲ್ಲ, ಇಲ್ಲಿ ಅಲ್ಲಿಗೆ ಬರ್ತಾರೆ. ಆ ಊರೆಲ್ಲ ನಾಶ ಆಗಿ ಹೋಯ್ತು. ಒಬ್ಬರು ಇನ್ನು ಮನೆ ಅಂಕಲಿ ಊರಾಗ ಯಾರೂ ಎಸ್ ಸಿ ಎಸ್ ಟಿ ಜನ ಇರಲೇ ಇಲ್ಲ. ಅಲ್ಲಿ ಯಾರೇ ತಿಳ್ಕೊಂಡ್ರೆ ಹೊರಗಿನ ಮಂದಿ ಬಂದು ಅಲ್ಲಿ ಏನು ಮಾಡ್ತಾರಪ್ಪ ಅಂತಾರೆ, ಮಣ್ಣು ಕೊಡಕ್ಕೆ ಬರ್ತಾರೆ, ಅಲ್ಲಿಗೆ ಬರ್ಸಕ್ಕೆ ಬರ್ತಾರೆ. ಅಂಥ ಪವಾಡವಾಗಿರ್ತಕ್ಕಂಥ ಕರಿಯಪ್ಪನ ಇಂಥ ಒಂದು ಪುರುಷ ಮಾಡ್ಯಾರ ಅಂತ ಆ ಪುಣ್ಯಾತ್ಮ ಅಂತಪ್ಪ ಹೇಳಕ್ಕೆ ಬರೋಂಥ ವಸ್ತು ಐತಿ. ಹೌದಾ? ಅದು ಹ್ಯಾಂಗಪ್ಪ ಅಂತಂದ್ರೆ ಇಲ್ಲಿ ಮಹಾತ್ಮರು ಹೇಳ್ತಾರೆ, ಕಣ್ಣು ಮೀಸಲು ಶಿವನ, ಕಾಲು ಮೀಸಲು ಶಿವನ, ಗುರು ಮೀಸಲು ಶಿವನ, ಮನವೆಲ್ಲ ಮೀಸಲು ಶಿವನ. ಈ ಮೀಸಲುತನ ಹೋಗದಂತಿದ್ದರೆ ಅವನೇ ಜಗದೀಶ್ ಕಾರಣ ರಾಮನಾಥ ತಿಳ್ಕೊಂಡು ದೇವರ ದಾಸಗಳು ಮಾತು ಹೇಳ್ತಾರೆ. ಅಂದ್ರೆ ಏನು ಪಾತ್ರ ಹೆಂಗೆ ನಮ್ಮಲ್ಲಿ ಏನಾಗಬೇಕಂತ ನಮ್ಮ ದೇಹ ಎಲ್ಲ ಐತಿ ಆ ಗುರುನಾಥ ಕಡೆ ಇರಬೇಕು. ನಮ್ಮ ದೇವರ ಅವರ ಚರಿತ್ರೆ ಆಗಿರ್ಬೇಕು, ಅಂಥ ಒಂದು ಶಕ್ತಿ ಇರ್ಬೇಕು. ಈ ರೀತಿಯಾಗಿರ್ತಕ್ಕಂಥ ಒಬ್ಬ ನಾನು ಸಿಂದಗಿ ತಾಲೂಕದಾಗ ಬಸವೇಶ್ವರ ನಾಟಕ ಆಡಕ್ಕೆ ಹೋಗಿದ್ದೆ. ಬಸವೇಶ್ವರ ನಾಟಕ ಹೋದಾಗ ಅಲ್ಲಿ ಬಿಜಾಪುರ ಜನರು ಸಾಕಷ್ಟು ಬಂದರು. ಆ ಸಿಂದಗಿ ತಾಲೂಕದಾಗ ಅಲ್ಲಿ ಏನಪ್ಪ ಹೂವಿನ ಇಬ್ಬರಿಗೆ ಸಾಕಷ್ಟು ನಮ್ಮ ಶಿಷ್ಯರು ಅದಾರ. ಆಗ ಅವ್ರು ಏನು ಮಾಡಪ್ಪ ಅಂತಂದ್ರೆ, ಏನಿಲ್ಲಪ್ಪ ನಮ್ಮ ಗುರುಗಳು ಶಿವಾನಂದಪ್ಪಲ್ಲಿ ಒಂದು ನೂರ ಒಂದನೇ ಆಟ ಬಸವೇಶ್ವರ ನಾಟಕ ಆಡಕ್ಕೆ ಬರ್ತಾರೆ ಅನ್ನೋಕೆ ಅವ್ರಿಗೆ ಸಂತೋಷ ಆಗ್ತಕ್ಕ ಎಲ್ಲ ಜನ ಓಡಿ ಓಡಿ ಬಂದ್ಬಿಡ್ತು. ಆ ಬಂದು ಕಲಿಕೆ ಅಂತ ಹೋಗ್ತಾರೆ. ಅವಾಗ ನಮ್ಮ ಗುರುಗಳು ಎಂಥವ್ರ, ಎಪ್ಪತ್ತರ ಬಿ ಎ ಪಾಸ್ ಆಗ್ಯದ ಗುರುಗಳ, ಎಪ್ಪತ್ತೆರಡು ಎಮ್ ಎ ಪಾಸ್ ಆಗ್ಯದ, ಇಂಥವ್ರು ಅದಾರ. ಆದರೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಯಾರ ಮುಂದೆ ಏನು ಹೇಳಕ್ಕೆ ಬಿಡಂಗಿಲ್ಲ ಅವ್ರು. ಯಾಕಂದ್ರೆ ಅವ್ರು ಏನು ಮಾಡಪ್ಪ ಅಂದ್ರೆ ಗೌಣ ಅಂತ ಹಾಕೊಂಡು ಹೋಗಿ ಶಿವಪುರಪ್ಪ ಒಂದು ನಿಂತರು. ಆಗಾದ್ರೆ ನೀ ಯಾರು ಅಂತ ಕೇಳ್ಯಪ್ಪ, ಯಪ್ಪ ನಮ್ಮ ಶಿಷ್ಯ ಇರ್ತಾನೆ ಹಾಗಿರುವಂತಕ್ಕ ಒಂದು ಕಡ್ಡಿ ಡಬ್ಬಿ ತೊಗೊಂಬರ್ತಾರೆ. ಕಡ್ಡಿ ಡಬ್ಬಿ ತೊಗೊಂಬಂದ್ರೆ ಏ ಇವನ್ನೆಲ್ಲ ಸರ್ಟಿಫಿಕೇಟ್ ಅಂತ ತಗೊಂಡಿರ್ತಾರೆ. ಎಮ್ ಎ ಸರ್ಟಿಫಿಕೇಟ್ ಅವ್ರ ಕೈ ಕೊಟ್ಟು ಕೊಟ್ಟು ನಾವು ಏನು ಕುರಿ ಸುತ್ತಬಿಟ್ರು. ಏ ಅಂತಂದ್ರೆ ಯಪ್ಪ ಏನು ಅಂತಾನೆ, ಸಿದ್ಧಾರೂಢ ಯಾವ ಪರೀಕ್ಷೆ ಪಾಸ್ ಆಗಿದ್ರು ಅವ್ರು ಯಾವ ಡಿಗ್ರಿ ಅಂತ ಬಿಟ್ರಿ. ಯಪ್ಪ ಇಲ್ಲ, ಸ್ವತಃ ಪರಮಾತ್ಮ ಅವರಿಂದ ಅದು ಮತ್ತು ನಿನಗೇನಾಯಿತು, ನೀ ಅವ್ರ ಮೊಮ್ಮಗ ಹೌದು ಹೋಗ್ತಾರೆ. ಹ್ಞೂ ಯಪ್ಪ ಅಂತಂದ್ರೆ ಅಂದ ಕಾಲಕ್ಕೆ ಏನಪ್ಪ ಅಂತಂದ್ರೆ ಅಲ್ಲಿ ನಾವು ಏನು ಮಾಡಪ್ಪ ಅಂತಂದ್ರೆ ಅದನ್ನೆಲ್ಲ ನಾಶ ಮಾಡಿಬಿಟ್ಟು. ಅವಾಗ ಈ ಹೆಣ್ಮಕ್ಳು ಗೊತ್ತಾಯ್ತು, ಏನ ನಮ್ಮ ಗುರುಗಳು ಬಂದಾರ, ಪ್ರಾಣಪ್ಪರು ಬಂದಾರ, ಒಂದು ನೂರ ಒಂದನೇ ಬಸವೇಶ್ವರ ನಾಟಕ ಅಲ್ಲಿ ಬಂದಾಗ ತಗೊಂಡು ಬಿಜಾಪುರ ಬಂದು ದೇವ್ರ ಇಬ್ಬರು ಮಂದಿ ಅಲ್ಲಿ ಬಂದು ಕೂಡಿತು. ನಾಟಕ ನಡೀತದೆ. ನಾಟಕ ನಡೆದಾಗ ಏನಾಯ್ತಪ್ಪ ಅಂತಂದ್ರೆ ಬಸವಣ್ಣವರ ಏನು ಮಾಡ್ತಾರೆ ಅಂತಂದ್ರೆ ಕಾಲು ಬಂದಿರ್ತಾರೆ ಮನೆ ಒಳಗೆ. ಆ ಕಲ್ಲರಿಗೆ ಏನು ಹೇಳ್ತಾರಪ್ಪ ಅಂದ್ರೆ, ಏನಪ್ಪ ಹೆಂಡತಿ ಹೇಳ್ತಾರೆ, ಕಲ್ಲರ ಮನೆಗೆ ಮತ್ತೊಬ್ಬ ಬಂದ್ರೆ ಅವ್ರು ಯಾರಪ್ಪ ಕೂಡಲ ಸಂಗಮ ಮತ್ತೆ ಯಾರು ಅಲ್ಲ ಅಂತಾರೆ. ಅವಾಗ ಅಲ್ಲಿ ಏನು ಹೇಳ್ತಾನೆ, ಹೆಂಡತಿ ಹೇಳ್ತಾನೆ, ತೇ ಹುಚ್ಚಿ ಅಂತಾನೆ, ನೀ ಕೊಡಿ ಅಂತಾನೆ, ಏನಂತ ನೀ ಆಭರಣ ಬಿಚ್ಕೊಡು, ಅವು ಯಾರು ಸಂಗಮ ಅಂತಾನೆ ಅಂತ ಹೇಳ್ಬಿಟ್ರು. ಆ ಭಾವನೆ ಏನು ಅಂದಿಲ್ಲ. ಅವಾಗ ಅಲ್ಲಿ ಏನೈತಪ್ಪ ಅಂತಂದ್ರೆ ಪಟ್ನ ಏಕ ಕಾಲಕ್ಕೆ ಅಲ್ಲಿ ಒಂದಿಟ್ಟು ಹಣದಲಾತು. ಯಾವುದೋ ಒಂದು ದುಷ್ಟ ಜನಗಳು ಕುಡಿದು ಬಂದಿದ್ದ. ಕುಡಿದು ಬಂದಾಗ ಏನಪ್ಪ ಅಂತಂದ್ರೆ ಅಲ್ಲಿ ಕೆಳಗೆ ಬಿದ್ದ ಜನ ಎಲ್ಲ ಎದ್ದು ಬಿಡ್ತಾರೆ. ಜನರು ಎದ್ದ ಕಾಲಕ್ಕೆ ಏನಾಯ್ತು ಅಂತಂದ್ರೆ ಎಲ್ಲರೂ ಎದ್ದು ಬಡವಣಿಗೆ ಎದ್ದರು. ಎದ್ದ ಕಾಲಕ್ಕೆ ಅಲ್ಲಿ ನಿಜವಾಗಿಯೂ ಭಕ್ತಿಯಿಂದ ಆಕೆ ಏನು ಮಾಡಪ್ಪ ಅಂತಂದ್ರೆ ಪರಮಾತ್ಮ ಧ್ಯಾನ ಮಾಡ್ಕೋತ ಆಕೆ ಏನು ಮಾಡ್ತಾರೆ ಅಂತಂದ್ರೆ ನಾವು ಬಂದವರು ಅವ್ರ ಆಟ ಹಚ್ಕೊಂಡು ಕೂಸಿನ ಕಡೆ ಲಕ್ಷ ಹಾಕ್ಲಾರ ಆಕೆ ಏನು ಮಾಡಪ್ಪ ಅಂದ್ರೆ ಶಿವಾನಂದಪ್ಪ ಪಾತ್ರ ನೋಡ್ತಾರೆ. ಆ ಪಾತ್ರ ನೋಡೋಕೆ ಆಕೆ ಏನಾಯ್ತು ಅಂದ್ರೆ ಗಟ್ಲಾತು, ಕೆಳಗೆ ಬಂದರು, ಕೂಸು ಕೆಳಗೆ ಬಿತ್ತು, ಆಕೆ ಮೇಲೆ ಯಾರೋ ಹರಿದಾಡಿದ್ರು. ಅದೇನಪ್ಪ ಅಂದ್ರೆ ಕೂಸು ಸತ್ತು ಹೋಯ್ತು. ಕೂಸು ಸತ್ತು, ಅದು ತಲೆ ಎಲ್ಲ ಹೊಡಿತು, ಮೂಗು ಹೊಡಿತು, ರಕ್ತ ಬರ್ಲಾಕೈತು. ಅವಾಗ ಏನಪ್ಪ ಅಂತಂದ್ರೆ ಆಕೆ ಹತ್ತು ಲಕ್ಷ ಹಾಕಿದ್ರು. ಯಾಕೆ ಇಲ್ಲಿ ನಮ್ಮ ಗುರುಗಳ ಬಂದಾರೆ, ಅವ್ರು ನಮ್ಗೆ ಎಷ್ಟೋ ಸಲ ಹೇಳ್ಯಾರ, ಸಿದ್ಧಾರೂಢ ಏನು ಬೇಕಾದ್ರೂ ಅದು ಕಾಪಾಡ್ತಾನೆ, ಸತ್ತು ಹೆಣ ಇದ್ರು ಕೂಡ ರಕ್ಷಣೆ ಮಾಡ್ತಾನೆ ಅಂತ ಹೇಳ್ಯಾನು. ಅದಕ್ಕೆ ಏನಪ್ಪ ಅಂತಾರೆ, ನಾನು ಕೂಡ ಇದೆ ಯಾವುದೇ ಭೇದ ಮಾಡೋಂಗಿಲ್ಲ, ಈ ಸಿದ್ಧಾರೂಢ ಸ್ವಲ್ಪ ಅವ್ರು ಬಂದಾರು. ಅದಕ್ಕೆ ಏನಪ್ಪ ಅಂತಾರೆ, ಅವ್ರು ಬಸವಣ್ಣ ಪಾತ್ರ ಮಾಡೋದು ಕೆಲಕ್ಕೆ ಬಸವಣ್ಣವರು ಅವ್ರ ತಗೊಂಡು ಅಂದೆ ಆಕೆ ಏನು ಮಾಡ್ತಾರೆ, ಅವಳು ಕದು ಮಾಡಲಿಲ್ಲ, ಬಸವಣ್ಣ ಬಂದಿರು ಅಲ್ಲಿ ಏನು ಮಾಡ್ತಾರೆ, ಅವ್ರ ಕೈಯಾಗ ಕೂಸು ಕೊಟ್ಬಿಟ್ರು. ನಾಟಕ ಪಡೆ ಹಿಂದೆ ಕಟ್ಟಾಟ ನಿಂತು. ಅವಾಗ ಆ ಬಸವಣ್ಣ ಪಾತ್ರ ಮಾಡ್ತೇನೆ, ನಾನು ಹುಚ್ಚು ಹಿಡಿದ್ಬಿಡ್ತು ಹಾಂ ಅಂತಾನೆ. ಏ ಬಸವೇಶ ಅಂದ್ಬಿಟ್ಟು ನಾನು. ಆ ಹೆಣ್ಮಗಳು ಭಕ್ತಿಯಿಂದ ಬಂದಾಳ, ನಿನ್ನ ಪಾತ್ರ ನೋಡಕತ್ತಳಕ್ಕೆ ಬಸವೇಶ ಅನ್ನಕತ್ತಾಳ. ಆದ್ರೆ ಈ ಕೂಸು ಹಿಂಗೈತಿ ಕೇ ಮಾಡ್ಕೋತ ಅಂದಾಗ ಅಲ್ಲೇನಪ್ಪ ಅಂತಂದ್ರೆ ಏ ಕಾಲಕ್ಕೆ ಅಲ್ಲಿ ಒಂದು ಪದ ಐತದ, ಅದು ಏನು ಪದಪ್ಪ ಅಂತಂದ್ರೆ ಸಂಗಮೇಶ ಅಂತದ. ಸಂಗಮೇಶ ಈ ಕೂಸು ಏನೈತಪ್ಪ ಅಂತ ಈ ರೀತಿ ಆಗೈತಿ, ಹಂಗೆ ಮಾಡಿದ್ರೆ ಕಾಪಾಡ್ಬೇಕಂತ ಅಂದ ಕಾಲಕ್ಕೆ ಅಲ್ಲೇ ಅಂತಂದ್ರೆ ಏಕ ಕಾಲಕ್ಕೆ ಆ ಕೂಸು ಅಂತ ಅಳಕೈತ.
ಆ ಕೂಸು ಸತ್ತು ಎರಡು ತಾಸು ಆಗಿತ್ತಿರ ಅದು ಕೂಸು ತಳಕೈತಿ. ಅವಾಗ ಏನಪ್ಪ ಅಂತಾರೆ, ಆ ಹೆಣ್ಮಗಳು ಬಂದಳು, ಬಸವೇಶ ಅಂತಾರೆ. ನಾನು ನಿಜವಾಗಿ ನಾನು ಗುರುನಾಥ ನಂಬಿದ ಖರೆ ಐತಿ. ಆ ಬಸವಣ್ಣವರು ಈ ರೀತಿ ಪಾತ್ರ ಮಾಡ್ಯಾರ, ಅವರೇ ಕೂಸಿ ರಕ್ಷಣೆ ಮಾಡಿತ ಅಂದ್ಬಿಟ್ಟು ಅವಾಗ ಎಲ್ಲ ಜನ ಏನು ಮಾಡಿಪ್ಪ ಅಂತಾರೆ, ಸ್ಟೇಜ್ಗೆ ಬಂದ್ಬಿಟ್ರು. ಎಲ್ಲರೂ ಬಂದು ಬಂದು ನಮಸ್ಕಾರ ಮಾಡೋಕೆ ಇನ್ನೂ ಆಟ ಮುಗಿದಿಲ್ಲ. ಮುಂದೆ ಆಟಕ್ಕೆ ಏನಪ್ಪ ಅಂದ್ರೆ ಆಟ ಮುಗೀತು. ಆಟ ಮುಗಿದು ಅಂತಾರೆ ಎಲ್ಲ ಜನರು ಓಡಿ ಬಂದ್ರು, ಯಪ್ಪ ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ. ಭೈರಪ್ಪಗಾರ ಹೆಂಗೆ ಹೋಗ್ತಾರೆ ಆ ಕಡೆ ಈ ಕಡೆ ಮನೆ ಮನೆಗೆ, ಹಂಗೆ ನಾವು ಬಣ್ಣ ಉಡ್ಸ್ಕೊಂಡಿಲ್ಲ. ಪ್ರತಿಯೊಬ್ಬರು ಮನೆ ಮನೆಗೆ ಅಂತ ರಾತ್ರಿ ಎಂಟು ಆದರೂ ಕೂಡ ನಮ್ಮನ್ನು ಬಿಡಬಾರ್ದು ಅವರು. ಈ ರೀತಿಯಾಗಿರ್ತಕ್ಕಂಥ ಸ್ಥಿತಿ ಐತಿ. ಅದಕ್ಕೆ ಏನಪ್ಪ ಅಂತಾರೆ, ಅಲ್ಲಿ ಪರಮಾತ್ಮ ಹೆಂಗೆ ನಾವು ನಂಬಿರ್ತೀವೋ ಅದೇ ರೀತಿಯಾಗಿ ಗುರುನಾಥ ನಂಬಿರ್ಬೇಕು. ಆ ಗುರುನಾಥ ನಂಬಿದ್ರೆ ನಿಜವಾಗಿರ್ತಕ್ಕಂಥ ತತ್ವಜ್ಞಾನ ಹೇಳ್ಕೊಡ್ತಾರೆ. ಆ ಗುರುನಾಥ ನಂಬಿದ್ರೆ ಜ್ಞಾನ ವೈರಾಗ್ಯ ಭಕ್ತಿ ಸಂಪತ್ತು ಕೊಡಲಿ. ಇಲ್ಲಿ ಏನಪ್ಪ ಅಂತಂದ್ರೆ ಮರಪುಲಿಂಗ ಸಿದ್ಧಾರ ನಮ್ಮೆಲ್ಲರಿಗೆ ಮಳೆ ಬೆಳೆ ಚೆನ್ನಾಗಿ ಕೊಡಲಿ, ನಮಗೆ ಸದ್ಗುರು ಜ್ಞಾನ ಕೊಡಲಿ, ನಾವೆಲ್ಲ ಬ್ರಹ್ಮ ಸ್ವರೂಪ ಆಗೋಣ ತಿಳ್ಕೊಂಡು ಹೇಳ್ತೀವಿ. ಅಂಥ ರೀತಿಯನ್ನು ಆ ಭರಮಪ್ಪ ಮತ್ತು ಸಿದ್ಧಾರೂಢರು ಅಂದ್ರೆ ಬಸವೇಶ್ವರ ಮೇಲೆ ಕೊಟ್ಟು ಕಾಪಾಡಿ ತಿಳ್ಕೊಂಡು ಅವರೆಲ್ಲರೂ ನಂಬಿಸಿ ತಮ್ಮೇಲೆ ನಮಿಸಿ ನಾಲ್ಕು ಮುಗಿಸ್ತು. ಹರಿ ಓಂ ತತ್.
ಈಗ ಮಹಾತ್ಮರಿಗೆ ಸತ್ಕಾರ ಕಾರ್ಯಕ್ರಮ ಅಂತಕ್ಕಂಥ.